ನನ್ನ ಪ್ರೀತಿಯ ಗೆಳೆಯರೇ, ನರ್ಸಿಂಗ್ ಬಾಂಧವರೇ, ನರ್ಸಿಂಗ್ ವಿದ್ಯಾರ್ಥಿಗಳೇ, ನಿಮಗೆಲ್ಲರಿಗೂ Nursing Views ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತಿನ ವಿಚಾರ ಏನು ಅಂತಂದರೆ, ಒಂದು ಡಿಫ್ರೆಂಟ್ ಆದಂಥ ವಿಚಾರ ನಿಮ್ಮೊಂದಿಗೆ ಚರ್ಚೆ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಮ್ಮ ಕನ್ನಡಿಗರಿಗೆ ಒಂದು ಏಳಿಗೆ ಆಗಬೇಕು, ನಮ್ಮ ಕ್ಯಾಡರ್ ಆದಂತಹ ನರ್ಸಿಂಗ್ ಆಫೀಸರ್ಸ್ಗಳು, ಸ್ಟಾಫ್ ನರ್ಸ್ಗಳು ಎಲ್ರಿಗೂ ಅವರು ತನ್ನ ತನ್ನ ಕ್ಯಾರೆಕ್ಟರ್, ಸಾರಿ, not character, ತನ್ನ ಭವಿಷ್ಯ ಯಾವ ರೀತಿ ರೂಪಿಸಿಕೊಳ್ಳಬೇಕು, ತನ್ನ ಫ್ಯೂಚರ್ ಯಾವ ರೀತಿ ರೂಪಿಸಿಕೊಳ್ಳಬೇಕೆಂದು ಹತ್ತು ಹಲವಾರು ವಿಡಿಯೋಗಳನ್ನು ಮಾಡಿ ನಿಮ್ಮೊಂದಿಗೆ ನಾನು ಶೇರ್ ಮಾಡ್ತಾ ಇರ್ತೀನಿ ಸ್ನೇಹಿತರೆ. ಸೊ ಕೆಲವೊಬ್ಬರು ಕೇಳ್ತಾ ಇರ್ತಾರೆ, ಸರ್, ಈ ಒಂದು ಡಾಕ್ಯುಮೆಂಟ್ಸ್ ಎಲ್ಲಿಂದ ನಮಗೆ ಸಿಗುತ್ತೆ, ನಾವು ಯಾವ ರೀತಿ ಪ್ರಿಪ್ರೇಷನ್ ಮಾಡಬೇಕು, ಯಾವ ಆಯಾಮಗಳನ್ನು ಬಳಸಿ ನಾವು ಎಕ್ಸಾಮ್ ಪ್ರಿಪೇರ್ ಆಗಬೇಕು, ಗೌರ್ಮೆಂಟ್ ಜಾಬ್ ಯಾವಾಗ ಬರುತ್ತೆ ಸರ್, KEAದವರು ಯಾವಾಗ ಕಾಲ್ ಫಾರ್ ಮಾಡ್ತಾರೆ ಸರ್ ಅಂತ, ಸೆಂಟ್ರಲ್ ಗೌರ್ಮೆಂಟಲ್ಲಿರುವಂಥ All India Institute of Medical ಸೈನ್ಸ್ಗಳಲ್ಲಿ ಯಾವಾಗ ಜಾಬ್ ಬರುತ್ತೆ ಅಂತ ಹತ್ತು ಹಲವಾರು ಜನ ನನಗೆ ಮೆಸೇಜ್ ಮಾಡಿ ಕೇಳ್ತಾ ಇರ್ತಾರೆ ಸ್ನೇಹಿತರೆ. ಸೊ ಅವರಿಗೋಸ್ಕರ ಸುಮಾರು ವಿಡಿಯೋಗಳನ್ನು ಮಾಡಿ ನಿಮ್ಮೊಂದಿಗೆ ಹಂಚಿದ್ದೀನಿ ಹಾಗೂ ಅದರ ಸದುಪಯೋಗ ಕೂಡ ನೀವು ಪಡ್ಕೊಂಡಿದ್ದೀರಾ ಸ್ನೇಹಿತರೆ. ಹಾಗಾದರೆ ಇನ್ನೂ ಡೀಟೇಲಾಗಿ ನಾನು ಯಾವ ಡಾಕ್ಯುಮೆಂಟ್ ಪ್ರಿಪ್ರೇಷನ್ ಮಾಡಬೇಕು, ಎಕ್ಸಾಮ್ ಯಾವ ರೀತಿ ಬರೀಬೇಕು, ಆಮೇಲೆ ಯಾವ ಯಾವ ಆಯಾಮಗಳು, ಅಬ್ರಾಡ್ ಹೋಗಬೇಕಾದ್ರೆ ಏನು ನಾವು ಪ್ರಿಪ್ರೇಷನ್ ಇರಬೇಕು, ಆಮೇಲೆ ಗೌರ್ಮೆಂಟ್ ಜಾಬ್ ಸೆಂಟ್ರಲ್ ಆಗಲಿ ಅಥವಾ ಸ್ಟೇಟ್ ಗೌರ್ಮೆಂಟ್ ಆಗಲಿ ನರ್ಸಸ್ಗಳಿಗೆ ಯಾವ ರೀತಿ ಹೆಲ್ಪ್ ಆಗಬಹುದು ಎನ್ನುವುದರ ಬಗ್ಗೆ ಇನ್ನೂ ಡೀಟೇಲಾಗಿ ನಾವು ಅರಿತುಕೊಳ್ಳೋಣ ಸ್ನೇಹಿತರೆ. ಸೊ ಅದನ್ನು ಅರಿತುಕೊಳ್ಳಬೇಕಾದ್ರೆ ಒಂದು ಬ್ಯೂಟಿಫುಲ್ ಆದಂಥ ಆ್ಯಪನ್ನು ಡೆವಲಪ್ ಮಾಡಿದ್ದಾರೆ ನಮ್ಮ ಫ್ರೆಂಡಾದ ಶ್ರೀಯುತ ಧನಂಜಯ ಪಾಟೀಲ್ ಮತ್ತು ಅವರ ಗೆಳೆಯರ ಬಳಗದವರು, ನರ್ಸಿಂಗ್ ಗೆಳೆಯರ ಬಳಗದವರು ಒಂದು ಆ್ಯಪನ್ನು ಡೆವಲಪ್ಮೆಂಟ್ ಮಾಡಿದ್ದಾರೆ ಸ್ನೇಹಿತರೆ. ಹೌದು, ನಾನು ಮಾತಾಡ್ತಾ ಇರೋದು KNO Academy ಅಂತಂದರೆ ಕರ್ನಾಟಕ ನರ್ಸಿಂಗ್ ಆಫೀಸರ್ಸ್ ಅಕಾಡೆಮಿ. ನಿಮಗೆಲ್ಲರಿಗೂ ಮನೆ ಮಾತಾಗಿದೆ. ಪ್ರತಿಯೊಂದು ದಿವಸ ಒಂದು ಕ್ವಶನ್ ಕೇಳಿ ಅದರ ಆನ್ಸರು ಈ ರೀತಿ 5 ಕ್ವಶನು 10 ಕ್ವಶನ್ ಕೇಳ್ತಾ ಇರ್ತಾರೆ. ಎಲ್ಲಾದರೂ ನೀವು ಆ ಒಂದು KNO Academy ವತಿಯಿಂದ ಬರುವಂಥ ಕ್ವಶನ್ಗಳಿಗೆ ಆನ್ಸರ್ ಮಾಡಿರಬಹುದು ಸ್ನೇಹಿತರೆ. ಸೊ ಇವಾಗ ಅವರು ಆ್ಯಪ್ ರೂಪದಲ್ಲಿ ಬಂದಿದ್ದಾರೆ. ನಿಮ್ಮ ಕೈಯಲ್ಲಿ ಎಟುಕುವಂತೆ ನಿಮ್ಮ ಗೂಗಲ್ ಆ್ಯಪ್ ಸ್ಟೋರಲ್ಲಿ ಅಥವಾ ಆ್ಯಪಲ್ಗೋಸ್ಕರ ಆ್ಯಪಲ್ ಸ್ಟೋರಲ್ಲಿ ಹೋಗಿ ನೀವು ಆ ಆ್ಯಪನ್ನು ಡೌನ್ಲೋಡ್ ಮಾಡ್ಕೋಬಹುದು. ಅದರಲ್ಲಿ ದಿನನಿತ್ಯ ಎಕ್ಸಾಮ್ ಇರುತ್ತೆ, ಅದನ್ನು ನೀವು ತಗೋಬಹುದು. ಆಮೇಲೆ ಹೊಸ ಹೊಸ ಡಾಕ್ಯುಮೆಂಟ್ಸ್ಗಳು, ಕ್ಲಾರಿಫಿಕೇಷನು, A to Z ಈ ನರ್ಸಿಂಗ್ ಕುರಿತು ಅದರಲ್ಲಿ ಡಾಕ್ಯುಮೆಂಟ್ಸ್ಗಳೆಲ್ಲ ಸಿಗಲಿವೆ ಸ್ನೇಹಿತರೆ. ಸೊ ದಯವಿಟ್ಟು ಆ್ಯಪನ್ನು ಡೌನ್ಲೋಡ್ ಮಾಡಿಕೊಳ್ಳಿ, ಅರ್ಥ ಮಾಡಿಕೊಳ್ಳಿ. ನಾನು ಮತ್ತು ನನ್ನ ಟೀಮು, ಆಮೇಲೆ KNO academy ವತಿಯಿಂದ ಎಲ್ಲರೂ ತಮ್ಮ ತಮ್ಮ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ನಮ್ಮ ಕನ್ನಡಿಗರು ಹಿಂದೆ ಇರಬಾರದು, ನಮ್ಮ ನರ್ಸಸ್ಗಳು ಹಿಂದೆ ಇರಬಾರದು ಎನ್ನುವಂಥ ಒಂದೇ ಒಂದು ನಿಟ್ಟಿನಲ್ಲಿ ಇಷ್ಟೆಲ್ಲ ಪ್ರಯತ್ನಗಳನ್ನು ನಾವು ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಸೊ ನಾನು ಲಿಂಕನ್ನು ಈ ಒಂದು ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ದಯವಿಟ್ಟು ಹೋಗಿ ಡೌನ್ಲೋಡ್ ಮಾಡಿಕೊಳ್ಳಿ. ಆಮೇಲೆ ಆ ಆ್ಯಪ್ನ ಸದುಪಯೋಗ ಪಡೆದುಕೊಳ್ಳಿ. ಸ್ಟಾರ್ಟಿಂಗ್ ಬಂದು ಸುಮಾರು 5 ಟೆಸ್ಟ್ಗಳು ನಿಮಗೆ ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದ್ದಾರೆ. ತದನಂತರ ಅವರು ಒಂದು ಮಿನಿಮಲ್ ನಾಮಿನಲ್ ಚಾರ್ಜ್ ಮಾಡಿಕೊಂಡು ನಿಮ್ಮೊಂದಿಗೆ ಈ ಒಂದು ಇನ್ಫಾರ್ಮೇಷನನ್ನು ಹಂಚ್ಕೋತಾ ಇದ್ದಾರೆ. ಸೊ that ನೀವು ಪ್ರಾಕ್ಟೀಸ್ ಮಾಡಿ ನಿಮ್ಮ ಲೈಫ್ ಕೂಡ ನೀವು ರೂಪಿಸಿಕೊಳ್ಳಬಹುದು ಗೆಳೆಯರೇ. So thank you for watching Nursing Views. ನಾನು ನಿಮ್ಮ ರಫೀಕ್ ಸೌದಾಗರ್.